ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಆಗೋಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಠಲಾಪುರ ಗ್ರಾಮದಲ್ಲಿ ಮಾನ್ಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಇವತ್ತು ನಮ್ಮ ವಿಠಲಾಪುರ ಗ್ರಾಮಕ್ಕೆ ಐದು ಲಕ್ಷ ರೂಪಾಯಿಯನ್ನು ಕೊಟ್ಟಿರುತ್ತಾರೆ. ಕೊಡುಗೆಯ ಕೊಡುಗೆಯಾಗಿ ಇವತ್ತು ಆಂಜನೇಯ ಮಾರುತೇಶ್ವರ ದೇವಸ್ಥಾನಕ್ಕೆ ನಾಲ್ಕು ಲಕ್ಷ ಕೊಟ್ಟಿದ್ದು, ದುರ್ಗಾದೇವಿ ದೇವಸ್ಥಾನಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ಕೊಡುಗೆ ದಾನಿಗಳೆಂದರು ತಪ್ಪಲ ತಪ್ಪಾಗಲಾರದು. ಇವತ್ತು ಒಂದು ಲಕ್ಷ ದುರ್ಗಾದೇವಿ ಕೊಟ್ಟಿದ್ದರೆ ದುರ್ಗಾದೇವಿ ದೇವಸ್ಥಾನ ಇವತ್ತು ಮುಗಿದು ಮೂರ್ತಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಅವ್ರದ್ದು ಒಂದು ಆ ಗುಡಿಯಲ್ಲಿ ಭಾಗ ಒಂದು ಕೊಡುಗೆ ಬಹಳ ಮಹತ್ವ ಅಂತ ನಾವು ಈ ಸಂದರ್ಭದಲ್ಲಿ ವಿಠಲಾಪುರ ಗ್ರಾಮಸ್ಥರು ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ಮಾರುತೇಶ್ವರ ದೇವಸ್ಥಾನಕ್ಕೆ ನಾಲ್ಕು ಲಕ್ಷ ಕೊಟ್ಟಿದ್ದು ಅದನ್ನು ಇವತ್ತು ಕೆಲಸ ಪ್ರಾರಂಭವಾಗಿದೆ. ಆ ಒಂದು ಉದ್ದೇಶದಿಂದ ಇವತ್ತು ಅವರು ಅಭಿವೃದ್ಧಿ ಹರಿಕಾರರಂತ ನಾವು ಹೇಳಕ್ಕೆ ಬಯಸ್ತೀವಿ. ಇವತ್ತು ಎರಡು ಫಿರಡು ಮುಗಿಸಿ ಹೋದರು ಎಮ್ ಎಲ್ ಎಗಳು. ವಿಠಲಾಪುರ ಕೆರೆಗೆ ನೀರು ಒಂದನೇ ನೀರನ್ನು ಬಿಡ್ತಕ್ಕಂಥ ಕೆಲಸ ಯಾವ ಶಾಸಕರು ಮಾಡಲಿಲ್ಲ. ಇವತ್ತು ಬಂದೇ ಒಂದು ಒಂದು ತಿಂಗಳ ಅವಧಿಯಲ್ಲಿ ಇವತ್ತು ವಿಠಲಾಪುರ ಗ್ರಾಮದ ಕೆರೆಗೆ ನೀರನ್ನು ಬಿಟ್ಟು ಒಂದು ಒಳ್ಳೆ ರೈತರಿಗೆ ಒಂದು ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ ಶಾಸಕರಂದರೆ ಅದು ಮಾನ್ಯ ಗಾಲಿ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ಸಿ ಸಿ ರೋಡ್ ಆಗಿರಲಿ, ಇವತ್ತು ಚರಂಡಿ ಆಗಿರಲಿ, ಆಲ್ರೆಡಿ ಬಂದು ಇವತ್ತು ಜಿ ಪಿ ಎಸ್ ಮಾಡಿಕೊಂಡು ಹೋಗಿ ಕೆಲಸಗಳನ್ನು ಪ್ರಾರಂಭ ಮಾಡುವಂಥ ಒಂದು ಹಂತದಲ್ಲಿ ಇವತ್ತು ಅಧಿಕಾರಿಗಳಿಗೆ ಸೂಚಿಸಿದರೆ, ಇವತ್ತು ಏನೇ ಕಾಮಗಾರಿ ನಾವು ಕೊಟ್ಟಿದ್ರೂ ಸಹಿತ ಪಟ್ಟಿ ಮಾಡಿ ಕೊಟ್ಟಿದ್ದೀವಿ. ಹಂತ ಹಂತವಾಗಿ ನಿಮ್ಮ ಗ್ರಾಮಕ್ಕೆ ಆ ಒಂದು ಕಾಮಗಾರಿಗಳನ್ನು, ಆ ಊರನ್ನು ಅಭಿವೃದ್ಧಿ ಪಡಿಸುವಂಥ ಕೆಲಸ ನನ್ನದು ಅನ್ನುವಂಥ ಮಾತು ಮಾನ್ಯ ಶಾಸಕರು ಹೇಳಿದರೆ. ಆ ಒಂದು ನಮಗೆ ಹೆಮ್ಮೆಯ ವಿಷಯ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿಠಲಾಪುರ ಗ್ರಾಮಕ್ಕೆ ಮತ್ತು ಸುತ್ತಮುತ್ತಲ ಗ್ರಾಮಗಳಿಗೆ ಅಭಿವೃದ್ಧಿ ಪಡಿಸುವಂಥ ಕೆಲಸ ಮಾಡಬೇಕಂತಂದೇಳಿ ವಿಠಲಾಪುರ ಗ್ರಾಮದಿಂದ ನಾವೆಲ್ಲ ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ.